ನಮಸ್ಕಾರ, Shubha pouranika YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹನುಮಂತನನ್ನು ಕಲಿಯುಗದ ದೇವರೆಂದು ಪರಿಗಣಿಸಲಾಗುತ್ತದೆ. ರಾಮಭಕ್ತನಾದ ಹನುಮಂತನನ್ನು ಧ್ಯಾನಿಸುವುದರಿಂದ ಸಕಲ ಕಷ್ಟ, ಭಯ, ಆತಂಕಗಳು ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಆದರೆ ಹನುಮಾನ್ ಚಾಲೀಸಾ ಪಠಿಸುವಾಗ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಆ ನಿಯಮಗಳೇನು ಎಂಬುದನ್ನು ಇಲ್ಲಿ ವಿವರಿಸಲಾಗಿದೆ. ಒಬ್ಬ ವ್ಯಕ್ತಿಯು ಹನುಮಾನ್ ಚಾಲೀಸಾ ಪಠ್ಯವನ್ನು ಹೊಂದಿದ್ದು ವಿವಾಹಿತನಾಗಿದ್ದರೆ ಅಥವಾ ಅವಿವಾಹಿತನಾಗಿದ್ದರೆ ಅನ್ಯ ಮಹಿಳೆಯರ ಸಂಪರ್ಕದಿಂದ ದೂರವಿರಬೇಕು. ಅಂದರೆ ವಿವಾಹಿತನಾಗಿದ್ದರೆ ಹೆಂಡತಿಯನ್ನು ಹೊರತುಪಡಿಸಿ ಪರಸ್ತ್ರೀಯರೊಂದಿಗೆ ಸಂಪರ್ಕವನ್ನು ಹೊಂದಿರಬಾರದು. ಮದುವೆಯಾಗಿಲ್ಲದಿದ್ದರೆ ಸ್ತ್ರೀ ಸಂಪರ್ಕದಿಂದ ದೂರವಿರಬೇಕು. ಹಾಗಾಗಿ ಹನುಮಾನ್ ಚಾಲೀಸಾ ಪಠಿಸುವ ಯಾವುದೇ ವ್ಯಕ್ತಿಯಾಗಿರಲಿ ಈ ವಿಷಯದ ಬಗ್ಗೆ ಎಚ್ಚರಿಕೆಯಿಂದಿರಬೇಕು. ಇನ್ನು ಹನುಮಾನ್ ಚಾಲೀಸಾ ಓದುವವರು ಪ್ರತಿ ಮಂಗಳವಾರ ಮತ್ತು ಶನಿವಾರ ಹನುಮಾನ್ ದರ್ಶನವನ್ನು ಪಡೆಯಬೇಕು. ಮಂಗಳವಾರ ಮತ್ತು ಶನಿವಾರ ಆಂಜನೇಯನ ಮುಂದೆ ತುಪ್ಪದ ದೀಪವನ್ನು ಹಚ್ಚಿದರೆ ಅಥವಾ ದೇವಸ್ಥಾನಕ್ಕೆ ಹೋದ ನಂತರ ಹನುಮಾನ್ ಚಾಲೀಸಾ ಪಠಿಸಿದರೆ ದೊಡ್ಡ ಸಮಸ್ಯೆಗಳು ಕೂಡ ಶೀಘ್ರ ನಿವಾರಣೆಯಾಗುವುದು ಹಾಗೂ ಆಂಜನೇಯನ ಆಶೀರ್ವಾದವನ್ನು ಪಡೆಯಬಹುದು. ವಾರದಲ್ಲಿ 2 ದಿನ ಆಂಜನೇಯ ದೇವಾಲಯಕ್ಕೆ ಹೋಗಲು ಸಾಧ್ಯವಾಗದಿದ್ದರೂ ಮಂಗಳವಾರ ಅಥವಾ ಶನಿವಾರ ಯಾವುದಾದರೊಂದು ದಿನ ಭೇಟಿ ನೀಡಬೇಕು. ಇನ್ನು ಮಾಂಸ ಮತ್ತು ಮದ್ಯದಿಂದ ದೂರವಿರಬೇಕು. ಹನುಮಾನ್ ಚಾಲೀಸಾ ಪಠಿಸುವ ವ್ಯಕ್ತಿಯು ಮಾಂಸ ಮತ್ತು ಮದ್ಯದ ಸೇವನೆಯಿಂದ ದೂರವಿರಬೇಕು. ಮಾಂಸಾಹಾರ ಹಾಗೂ ಮದ್ಯಪಾನ ಆಂಜನೇಯನಿಗೆ ಇಷ್ಟವಾಗದ ಸಂಗತಿಗಳು. ಹಾಗಾಗಿ ಆಂಜನೇಯ ಭಕ್ತನು ಇದನ್ನೆಲ್ಲ ಸೇವಿಸಿದರೆ ಆಂಜನೇಯನ ಸಂಪೂರ್ಣ ಆಶೀರ್ವಾದ ಸಿಗಲಾರದು. ಈ ಮದ್ಯಪಾನ ಮಾಂಸಾಹಾರ ಸೇವನೆಯಿಂದ ಹೊರಬರಬೇಕೆಂಬ ಮನಸ್ಸಿದ್ದವರು ಆಂಜನೇಯನ ಮುಂದೆ ಅಹಮ್ಮನ್ನು ಬಿಟ್ಟು ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ತನ್ನ ಭಕ್ತರನ್ನ ತೊಂದರೆಯಿಂದ ಕಾಪಾಡುವನು. ಆಂಜನೇಯನ ಭಕ್ತನು ಎಂದಿಗೂ ಇನ್ನೊಬ್ಬರ ಹಕ್ಕನ್ನು ಕಸಿಯುವ ಪ್ರಯತ್ನ ಮಾಡಬಾರದು. ಜೊತೆಗೆ ಯಾರು ಹನುಮಾನ್ ಚಾಲೀಸವನ್ನು ಪಠಿಸುತ್ತಾರೋ ಅವರು ತಮ್ಮ ಜೀವನವನ್ನು ಪ್ರಾಮಾಣಿಕತೆಯಿಂದ ಕಳೆಯಬೇಕು. ಜೊತೆಗೆ ಕೆಟ್ಟ ವ್ಯಕ್ತಿಗಳಿಂದ ದೂರವಿರಬೇಕು. ಕೆಟ್ಟವರ ಸಹವಾಸದಿಂದ ಕೆಟ್ಟದನ್ನೇ ಮಾಡಬಹುದಾದ್ದರಿಂದ ಅಂತಹ ವ್ಯಕ್ತಿಗಳೊಂದಿಗೆ ಸಂಬಂಧವಿರಿಸಿಕೊಳ್ಳಬಾರದು. ಹೀಗೆ ಹನುಮಾನ್ ಚಾಲೀಸಾ ಪಠಿಸುವ ವಾಯುಪುತ್ರನ ಭಕ್ತರು ಈ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿದರೆ ಆಂಜನೇಯನ ಆಶೀರ್ವಾದವನ್ನು ಪಡೆಯಬಹುದು. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.